ಈ ಒಂದು ಹೋರಾಟ ಮಾಡ್ತಾ ಇರುವಂಥವ್ರು ಇವತ್ತು ಶೋಭಾ ಬಾಣಿ, ಶಿವಕುಮಾರ್ ನಾಟಿಕಾರ್, ಶರಣಪ್ಪ ತಳವಾರ್ ಹೋರಾಟ ಮಾಡೋರು ಅಫ್ಜಲ್ಪುರದಾಗ ಒಂದು ಪೂರ್ವಭಾವಿ ಸಭೆ ಮಾಡಿದ್ರು ಇಪ್ಪತ್ತೆರಡನೇ ತಾರೀಕು. ಆ ಸಭೆಯಲ್ಲಿ ಶೋಭಾ ಬಾಣಿ ಭಾಷಣ ಮಾಡಬೇಕಾದ್ರೆ ಒಂದು ವಿಷಯವನ್ನ ಸಮಾಜಕ್ಕೆ ಕೊಟ್ಟರು. ಏನಂತ, ಹಿಂದಿನ ನಾಯಕರು ಯಾರೋ ನಾವು ದೊಡ್ಡ ನಾಯಕರು ತಿಳ್ಕೊಂಡಿವಿ, ಅವರು ಕಪ್ಪು ಬಾವುಟ ತೋರಿಸಿ ನಮಗೆ ಎಸ್ ಟಿ ಸಿಕ್ಕಿಲ್ಲ ಇಲ್ಲಿವರೆಗೆ ಅಂತ ಹೇಳಿ ಅವ್ರು ಭಾಷಣ ಮಾಡಿದ್ರು ಅಫ್ಜಲ್ಪುರದಾಗ. ಆ ವಿಷಯವನ್ನ ನಾನು ಕೂಡ ನಿನ್ನೆ ಕ್ಲಿಯರೆನ್ಸ್ ಕೊಡೋ ಸಲುವಾಗಿ, ಈ ವಿಷಯ ಕ್ಲಿಯರ್ ಮಾಡೋ ಸಲುವಾಗಿ ನಾನು ಹೇಳಿದೆ ಯಾರು ಏನಾಯ್ತು ಅಂತ. ಇವತ್ತು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ದೇವೇಗೌಡರು ಮುಖ್ಯಮಂತ್ರಿ ಇದ್ದಾಗ ಅವರು ಈ ಭಾಗದಲ್ಲಿ ಒಂದು ಸಮಾವೇಶ ಮಾಡಿ ಈ ಭಾಗದ ಜನರಿಗೆ ನಮ್ಮ ಜೊತೆ ಅವರು ಇರಬೇಕು, ಅವ್ರಿಗೆ ನಾವು ಎಸ್ ಟಿ ಮಾಡಿ ಕೊಡ್ಬೇಕಂತ ತಿಳ್ಕೊಂಡು ಒಂದು ದೊಡ್ಡ ಸಮಾವೇಶವನ್ನ ಏರ್ಪಾಡು ಮಾಡಿ ಇವತ್ತ ಆ ಸಮಾವೇಶಕ್ಕೆ ಬರಬೇಕಾದ್ರೆ ಇವತ್ತು ಆ ಸಮಾವೇಶದಲ್ಲಿ ಕಾರ್ಯದಲ್ಲಿ ತಿಪ್ಪಣ್ಣಪ್ಪ ಕಮಕನೂರವರು ಅನೇಕ ನಾಯಕರು ಅದರಲ್ಲಿ ಭಾಗವಹಿಸಿದರು. ಆ ಸಂದರ್ಭದಲ್ಲಿ ಕೆಲವು ಈ ಸಮಾಜದ ಏನು ಸಮಾಜವನ್ನ ಬಳಕೆ ಮಾಡಿಕೊಡುವಂಥವ್ರು, ಸಮಾಜದಲ್ಲಿರುವಂಥ ಕೆಲವು ಪಟ್ಟಿ ಮನಸ್ಸಿನ ನಾಯಕರು ಏನ್ ಮಾಡಿದ್ರು, ಇವತ್ತು ವಿಠ್ಠಲ್ ಹೇರೂರ್ಜಿ ಅವರ ಬಳಿ ಬಂದು ಅವರಿಗೆ ತಪ್ಪು ಕಲ್ಪನೆಗಳನ್ನು ನೀಡಿ, ಅವರಿಗೆ ತಪ್ಪು ದಾರಿಯನ್ನ ತೋರಿಸಿ, ಅವರಿಗೆ ಮನವೊಲಿಸಿ. ಯಾಕಂದ್ರೆ ವಿಠ್ಠಲ್ ಹೇರೂರು ಅಂದ್ರೆ ಕೋಲಿ ಸಮಾಜದ ಪಿತಾಮಹ. ಇವತ್ತು ಕೋಲಿ ಸಮಾಜ ಏನಾದ್ರೂ ಕರ್ನಾಟಕದಲ್ಲಿ ನಾವು ಮಾತಾಡ್ತೀವಿ ಅಂದ್ರೆ ಅದು ವಿಠ್ಠಲ್ ಹೇರೂರವರ ಕೊಡುಗೆನೆ ನಮಗಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಇವತ್ತು ಮಾತಾಡೋ ಹಕ್ಕು ಕೊಟ್ಟಂತ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿದ್ರ ಕೋಲಿ ಸಮಾಜಕ್ಕೆ ಮಾತಾಡೋ ಹಕ್ಕು ಕೊಟ್ಟಂತವ್ರು ವಿಠ್ಠಲ್ ಹೇರೂರು ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದ. ಅವರು ಒಂದ್ಸಲ ನಂಬಿದ್ರಂದ್ರ ಅವ್ರ ಜೊತೆ ಇರ್ತಿದ್ರು, ಮಾತು ಕೇಳ್ತಿದ್ರು. ಹಾಗ ವಿಠ್ಠಲ್ ಹೇರೂರು ಅವರಿಗೆ ನಂಬಿಸಿ, ಅವ್ರಿಗೆ ತಪ್ಪು ಮಾಹಿತಿ ನೀಡಿ, ಅವ್ರಿಗೆ ತಪ್ಪು ಕಲ್ಪನೆ ನೀಡಿ ಇವತ್ತ ಏನು ದೇವೇಗೌಡರು ಬಂದಂತ ಸಮಾವೇಶಕ್ಕೆ ಕಪ್ಪು ಬಾವುಟ ತೋರಿಸಲಿಕ್ಕೆ ಇವತ್ತು ಆ ಒಂದು ಟೀಮ್ ವಿಠ್ಠಲ್ ಹೇರೂರವರಿಗೆ ಮೋಸ ಮಾಡಿ ಅವರಿಂದ ಆ ಕೆಲಸ ಆವಾಗ ಮಾಡಿಸಿದ್ರು. ಅದನ್ನೇ ಇವತ್ತು ಬಾಣಿಯರು ಏನ್ ಹೇಳ್ತಾರ, ಇಪ್ಪತ್ತೆರಡನೇ ತಾರೀಕ ಇವತ್ತ ಈ ಸಮಾಜಕ್ಕೆ ಯಹೋ ಎಷ್ಟಿ ಆಗ್ತಿತ್ತು, ನಾವು ಯಾರೋ ದೊಡ್ಡ ನಾಯಕರ ನಂಬ್ತೀವಿ, ಅವರೇ ಏನಪ್ಪಾ ಅಂದ್ರೆ ಕಪ್ಪು ಬಾವುಟ ತೋರ್ಸ್ಯಾರಂತ ಕದ್ದು ಮುಚ್ಚಿ ಕತ್ತಲ ಕಲ್ಲು ಹೊಡೆಯೋ ಕೆಲಸ ಅವ್ರು ಮಾಡಿದ್ರು. ಅದಕ್ಕೆ ನಾನು ಸ್ಪಷ್ಟೀಕರಣ ನೀಡಿದೆ, ಅವ್ರ ಸ್ವಂತ ಮನಸ್ಸಿನಿಂದ ಅವ್ರು ಮಾಡಲಿಲ್ಲ, ಅವರು ಈ ಸಮಾಜ ಸಲುವಾಗಿ ತಮ್ಮ ಪ್ರಾಣ ಬಿಟ್ಟಾರ, ಅವ್ರ ಸ್ವಂತ ಮನಸ್ಸಲ್ಲಿ ಮಾಡಿಲ್ಲ. ಇಂಥ ಕುತಂತ್ರಿಗಳು ಇವತ್ತು ಅವರಿಗೆ ಮನವೊಲಿಸಿ ಅವರಿಗೆ ತಪ್ಪು ಮಾಹಿತಿ ತೋರಿಸಿ ಒಂದು ಯಾವುದೋ ಒಂದು ಕಲ್ಪನೆಯನ್ನು ಅವರಲ್ಲಿ ಸೃಷ್ಟಿ ಮಾಡಿ ಆ ಒಂದು ಕೆಲಸ ಮಾಡ್ಯಾರ. ಅದಕ್ಕೆ ಆ ಶೋಭಾಬಾಣಿಯನ್ನು ಅಫ್ಜಲ್ಪುರ ಮಾತಾಡಿದ್ರು, ಅದ್ರ ಕ್ಲಾರಿಫಿಕೇಶನ್ ಅನ್ನ ನಾನು ಕೊಟ್ಟಿದ್ದೇನೆ. ಆ ಒಂದು ಸಂದರ್ಭದಲ್ಲಿ ಇವತ್ತು ಕೆಲವರು ಏನಪ್ಪಾ ಅಂದ್ರೆ ಈ ಹೋರಾಟಗಾರರಲ್ಲಿ ಬಹಳಷ್ಟು ಸೋಷಿಯಲ್ ಮೀಡಿಯಾದಾಗ ಇರ್ತಾರೆ, ವಾಟ್ಸಪ್ ಪ್ರಿಯರು.
ಇವತ್ತು ಅಲ್ಲಿ ಏನಾರೇ ತಪ್ಪು ತಪ್ಪು ಇವತ್ತು ಲಚ್ಚಪ್ಪ ಜಮಾದಾರು ವಿಠಲ್ ಹೇರೂರವ್ರು ಹಿಂಗೆ ಮಾಡ್ಯಾರ ಅಂತ ಹೇಳ್ದಂತ ಅದು ಶೋಭಾ ಬಾಣಿ ಅಲ್ಲಿ ಪ್ರಶ್ನೆ ಮಾಡಿ ಜನರಿಗೆ ತಪ್ಪು ದಾರಿ ಹೇಳ್ತಾ ಇದ್ರು. ಅದಕ್ಕೆ ನಾನು ಕ್ಲಿಯರೆನ್ಸ್ ಕೊಟ್ಟೆ, ವಿಠಲ್ ಹೇರೂರು ತಮ್ಮ ಸ್ವಂತ ಮನಸ್ಸಲ್ಲಿ ಮಾಡಿಲ್ಲ, ವಿಠಲ್ ಹೇರೂರವ್ರಿಗೆ ತಪ್ಪು ಕಲ್ಪನೆ ಮಾಡಿ ಇವತ್ತು ಅವರಿಗೆ ಮೋಸ ಮಾಡಿ ಈ ಒಂದು ಭಾವುಕ ತೋರ್ಸಕ್ಕೆ ಪ್ರಯತ್ನ ಮಾಡಿದ್ರಿಂದ ಆ ಒಂದು ಅಜಾತಕ ಕೆಲಸ ಆಗ್ಯಾದ. ಇವತ್ತು ವಿಠಲ್ ಹೇರೂರವ್ರು ಏನು ಈ ಬಾಣಿ ಅಂತ ಆದ್ರ ಇವು ಸಾಕಷ್ಟು ಕಾಡ್ಯಾರ. ನಾವೆಲ್ಲ ಸಣ್ಣವರಿದ್ದಾಗ ಅಫ್ಜಲ್ಪುರ ತಾಲೂಕಿನ ಬಡದಾಳ ಗ್ರಾಮದ ಮಾಷಾಳ್, ಯಾರು ಪ್ರಧಾನಿ ಮಾಷಾಳ್ ಅಂತ ಹೇಳಿ ಅವನಿಗೆ ಇವತ್ತು ಮಾ ಅವ್ನ ಜೀವ ಹೊಡೆದು ಮಹಾರಾಷ್ಟ್ರ ಒಯ್ದು ಒಂದು ಯಾವುದೋ ಬಾಯಾಗ ಮುಚ್ಚಿದ್ರು. ಆ ಒಂದು ವಿಷಯವನ್ನ ವಿಠಲ್ ಹೇರೂರು ಕೈ ತಕ್ಕೊಂಡು ಅದು ಏನು ಮಹಾರಾಷ್ಟ್ರದ ಒಯ್ದು ಮುತ್ತಿದ್ರು. ಇವತ್ತು ಏನು ಬಡದಾಳ ಗ್ರಾಮ ಇದೆ, ಅಲ್ಲಿರುವಂತಹ ಗುತ್ತೇದಾರ ಅವ್ರಿಗೆ ಜೀವ ಹೊಡೆದು ಮಹಾರಾಷ್ಟ್ರ ಮುಚ್ಚಿದ್ರು. ಆ ಕೇಸನ್ನು ಹೊರಗೆ ತೆಗೆಸಿ ಅಲ್ಲಿ ಆ ಬಾವಿಯಲ್ಲಿರುವಂತಹ ಬಾಡಿಯನ್ನ ಇವತ್ತು ಅಫ್ಜಲ್ಪುರ್ ತಂದು ಕೊಟ್ಟು ದೊಡ್ಡ ಹೋರಾಟ ಮಾಡಿದಾಗ ಇವತ್ತು ಆ ಒಂದು ಅವ್ರಿಗೆ ನ್ಯಾಯ ಕೊಡಿಸೋ ಕೆಲಸ ಮಾಡಿದ್ರು. ಆದ್ರ ಅದ ನಂತರ ಇವತ್ತು ಇದೇ ಬಾಣಿ ಆ ಸತ್ತ ಪ್ರಧಾನಿ ಹೆಂಡತಿ ಕರ್ಕೊಂಡ್ಬಂದು ಇವತ್ತು ವಿಠಲ್ ಹೇರೂರವರ ಬಗ್ಗೆನೆ ಕೆಟ್ಟ ಕೆಟ್ಟ ವಿಚಾರಗಳನ್ನ ಬಿಂಬಿಸಿದ್ರು. ಅದಕ್ಕೆ ಇಂಥವೆಲ್ಲ ಮಾಡಬಾರ್ದು, ನೀವು ಅವರು ಅಮಾನತ್ನಾಗಿಟ್ಟು ಅವ್ರ ಹೆಸರು ಬದಲಾವಣೆ ಮಾಡಕತ್ತಾರ, ಅದಕ್ಕೆ ಅವ್ರು ಹಂಗೆ ಮಾಡಿಲ್ಲ ಅಂತ ನಾವು ಕ್ಲಿಯರೆನ್ಸ್ ಕೊಟ್ಟಿವಿ. ಅದೇ ರೀತಿ ಇವತ್ತು ನಾವೇನು ಕಾವೇರಿ ಭವನದಾಗ ಎರಡ್ ಸಾವಿರದ ನಾಲ್ಕು ಆದ್ಮೇಲೆ ವಿಠಲ್ ಹೇರೂಜಿ ಅವ್ರಿಗೆ ಎಮ್ ಎಲ್ ಸಿ ಮಾಡಬಾರ್ದು, ವಿಠಲ್ ಹೇರೂರು ಭಾಳ ಕೆಟ್ಟದಾರ ಅಂತ ಹೇಳಿ ಒಂದು ಹ್ಯಾಂಡಲ್ ಪ್ರಿಂಟ್ ಮಾಡಿ ಇವತ್ತ ಕಲಬುರಗಿ ಇದು ವಿಧಾನಸೌಧದಲ್ಲಿ ಅಂಟಿಸುವ ಕೆಲಸ ಶೋಭಾ ಬಾಣಿ ಅಂಡ್ ಟೀಮ್ ಮಾಡಿತ್ತು. ಇವತ್ತು ಆ ಕಾಲದಲ್ಲಿ ಏನು ನಮಗೆ ವಿಠಲ್ ಹೇರೂರಿಗೆ ವಿರೋಧಿ ಆದಂಥ ಗುತ್ತೇದಾರವರು ಅವ್ರ ಜೊತೆ ಸೇರಿ ಇವತ್ತ ಆ ಒಂದು ಬ್ಯಾಲೆಟ್ ಒಂದು ಬ್ಯಾನ್ ಅವನ್ನು ವಿಧಾನಸೌಧದಲ್ಲಿ ಅಂಟಿಸಿ ಇವತ್ತು ಕಾವೇರಿ ಭವನದಾಗ ನಾವು ಕೂಡ ಸಾಹೇಬ್ರ ಜೊತೆ ಇದ್ದೀವಿ, ಅವ್ರ ರೂಮ್ನಾಗೆ ಮನ್ಕೊಂಡಿವಿ. ಆ ಮನ್ಕೊಂಡ ಸಂದರ್ಭ ರಾತ್ರಿ ಆ ಕೀಲಿ ಸಂಧ್ಯೆ ಮೊದಲು ಮಾಡಿ ತಂದು ಒತ್ತಿ ಅದು ಬಾಗಿಲು ಬಿಡ್ಕೋತಾರ ಬ್ಯಾ ಇದು ಬ್ಯಾಲೆಟ್ಗಳು ಇವ್ರು ನೋಡ್ಲಿ ಅಂತ ಹೇಳಿ ಇಂಥ ಕೆಲಸ ಶೋಭಾಣಿ ಹೆಸರಾಗಿ ಕೊಟ್ಟರ. ಅವರು ಸಾಹೇಬ್ರದ ಹೆಸರನ್ನ ಇವತ್ತು ತಪ್ಪು ಕಲ್ಪನೆ ಮೂಡಿಸ್ತಾರೆ ಅಂತ ತಿಳ್ಕೊಂಡು ನಾನು ಕ್ಲಾರಿಫಿಕೇಶನ್ ಕೊಟ್ಟೀನಿ. ಇವತ್ತು ನಮಗೆ ಗುರು, ಇವತ್ತು ಮೊದಲನೇ ಗುರು ಯಾರಪ್ಪ ಅಂದ್ರೆ ವಿಠಲ್ ಹೇರೂರ. ಈ ಸಮಾಜದ ಪಿತಾಮಹ ಯಾರಂದ್ರ ವಿಠಲ್ ಹೇರೂರ. ಅವ್ರ ಹೆಸರ ಮೇಲೆ ಇವತ್ತು ನಾವೆಲ್ಲರೂ ಕೂಡ ಸಂಘಟಿತರಾಗಿದ್ದೀವಿ, ನಮ್ಮ ಹಕ್ಕನ್ನು ಕೇಳ್ತಾ ಇದ್ದೀವಿ. ಇವತ್ತು ಆ ಒಂದು ಸಂಘಟನೆಯ ಒಂದು ಏನಪ್ಪಾ ಅಂದ್ರೆ ಸಮಾಜಕ್ಕೆ ಇವತ್ತು ಅವರು ಎಂ ಎಲ್ ಸಿ ಆಗ್ಯಾರ, ತಿಪ್ಪಣ್ಣಪ್ಪ ಕಂಕನೂರು ಸಾಹೇಬರು ಎಂ ಎಲ್ ಸಿ ಆಗ್ಯಾರ. ಈ ಸಮಾಜಕ್ಕೆ ನ್ಯಾಯ ಕೊಡಿಸೋ ಕೆಲಸ ಮಾಡ್ತಾ ಇದ್ದಾರೆ. ಅಧಿವೇಶನದಲ್ಲಿ ಒಂದು ಗರ್ಜನೆಯನ್ನ ತಿಪ್ಪಣ್ಣಪ್ಪ ಕಂಕನೂರವರು ಮಾಡಿದ್ದರಿಂದ ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಹೋಗ್ಯದ. ಈ ಸಮಾಜದಲ್ಲಿ ಕೂಡ ಒಂದು ಶಕ್ತಿ ಇದೆ, ಅದು ಅದನ್ನ ನಾವು ಅವ್ರ ಜೊತೆ ಇರಬೇಕನ್ನುವಂಥ ಸಂಘಟನೆ ಒಂದು ಶಕ್ತಿಯನ್ನ ಇವತ್ತು ವಿಚಾರ ಸರ್ಕಾರದ ಮಟ್ಟದಲ್ಲಿ ಆಗ್ಯದ. ಹೀಗಾಗಿ ನಾವು ಕೂಡ ಎಲ್ಲರೂ ಇವತ್ತು ಯಾವಾಗ ನಮಗೆ ನ್ಯಾಯ ಸಿಗಬೇಕಾಗ್ಯದ, ನಾವು ಸಮಾಧಾನದಿಂದ ನಾವು ನ್ಯಾಯವನ್ನು ಪಡೆಯೋಣ. ಇವತ್ತು ನಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ವಿದ್ಯಾಭ್ಯಾಸವನ್ನ ಮಾಡಿಸುವ ಮೂಲಕ ನಾವೇನಾದ್ರೂ ಬದಲಾವಣೆ ಆಗ್ಬೇಕಾದ್ರೆ ನಾವು ಶಿಕ್ಷಣದಿಂದ ಮಾತ್ರ ಬದಲಾವಣೆಗೆ ಸಾಧ್ಯ. ಆ ಶಿಕ್ಷಣ ಕೊಡಿಸೋಕೆ ನೀವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ನಮ್ಮ ಮಕ್ಕಳಿಗೆ ಉನ್ನತವಾದ ಶಿಕ್ಷಣವನ್ನ ಕೊಡಿಸಿ. ಇವತ್ತು ನಾವು ಕೂಲಿ ಮಾಡಿದ್ರೆ ಪರವಾಗಿಲ್ಲ, ನಾವು ಕಷ್ಟದಲ್ಲಿದ್ರೂ ಪರವಾಗಿಲ್ಲ, ನಾವು ಕೂಲಿ ಮಾಡಿ ಇವತ್ತು ನಮ್ಮ ಮಕ್ಕಳು ಕೂಲಿ ಮಾಡೋದು ಬೇಡ.
ನಾವು ಇನ್ನೂ ಕೂಲಿ ಮಾಡಲಿ, ಏನೇ ಮಾಡಲಿ, ನಮ್ಮ ಮಕ್ಕಳಿಗೆ ಉನ್ನತವಾದ ಶಿಕ್ಷಣ ಕೊಟ್ಟರೆ ಅವ ಒಬ್ಬ ಒಳ್ಳೆಯ ನಾಗರಿಕನಾಗ್ತಾನೆ. ಅವ ತನ್ನ ಸ್ವಂತ ಕಾಲಿನ ಮ್ಯಾಗ ಬದುಕುವಂಥ ಒಂದು ಶಕ್ತಿ ಅವನಲ್ಲಿ ಬರ್ತದ. ಅದು ನಮ್ಮ ಏನು ತಾಯಿ ತಂದೆಯ ಕೆಲಸ ಅದ, ನಾವೆಲ್ಲರೂ ಅದನ್ನು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ತಾಲೂಕಿನ ಈ ಒಂದು ಹಾಗರಗುಣಿ ಗ್ರಾಮದಲ್ಲಿ ಇವತ್ತು ಇಲ್ಲಿ ಎಲ್ಲರೂ ನನಗೆ ಬಹಳ ಆತ್ಮೀಯವಾಗಿ ನೋಡ್ತಾರೆ. ಇವತ್ತು ಎಲ್ಲರೂ ಕೂಡ ಎಲ್ಲ ಸಮಾಜದವರು, ಇಡೀ ಎಲ್ಲ ಸಮಾಜದವರು ಕೂಡ ನಾನು ಅವ್ರ ಜೊತೆ ಆತ್ಮೀಯವಾಗಿ ನನ್ನನ್ನು ನೋಡೋದ್ರಿಂದ ಇವತ್ತು ಹಾಗರಗುಂಡ್ಗಿ ಗ್ರಾಮ ಅಂದರೆ ನಮಗೆ ಬಹಳ ಪಂಚಪ್ರಾಣ. ಈ ಗ್ರಾಮಕ್ಕೆ ನಾವು ಯಾಕೆ ಇಷ್ಟಪಡ್ತೀವಿ, ಹೆಚ್ಚಿಗೆ ಇಷ್ಟಪಡ್ತೀವಿ ಅಂದ್ರೆ ಇಲ್ಲಿ ಜಾತಿ ಭೇದ ಇಲ್ಲ, ಇಲ್ಲಿ ಜಾತಿ ಭೇದ ಇಲ್ಲ. ನಾನು ನೋಡ್ತಾ ಬಂದಾಗ ಎಲ್ಲರೂ ಸೇರಿ ಇವತ್ತು ಯಾವುದೇ ಒಂದು ಜಾತ್ರೆ ಇರಲಿ, ಒಂದು ಕಾರ್ಯಕ್ರಮ ಇರಲಿ, ಎಲ್ಲ ಜಾತಿಯವರು ಸೇರಿ ಇದು ನನ್ನ ಕಾರ್ಯಕ್ರಮ ಅಂತ ಮನೋಭಾವನೆಯಿಂದ ಎಲ್ಲರೂ ಕೆಲಸ ಮಾಡ್ತಾರೆ. ಆ ಆ ಒಂದು ಮಾಡುವಂಥ ಮನೋ ಇಚ್ಛಾಶಕ್ತಿ ಇಲ್ಲಿ ಅದ ಅಂದ್ರೆ ಇವತ್ತು ಸಾಕಷ್ಟು ಏನು ನಮ್ಮ ಕಾಂತಾ ಸಾಹೇಬರು ಇವತ್ತು ರಾಜ್ಯದಲ್ಲಿ ಕಾರ್ಮಿಕರ ಪರವಾಗಿ ಸಾಕಷ್ಟು ಹೋರಾಟಗಳನ್ನು ಮಾಡಿ ಅವರಿಗೆ ನ್ಯಾಯ ಕೊಡಿಸೋ ಕೆಲಸ ಕೊಟ್ಟಂತ ಕಾಂತಾ ಸಾಹೇಬರು ಅವರು ಕೂಡ ಬಸವ ತತ್ವ ಇವತ್ತು ಸಮಾನತೆಯ ಸಲುವಾಗಿ ಕೆಲಸ ಮಾಡಿದ್ದಾರೆ. ಹೀಗಾಗಿ ಅನೇಕ ಇಲ್ಲಿ ಏನು ನಮ್ಮ ಗುರುಗಳ ಹೆಸರು ಹೇಳಿದೆವಲ್ಲ, ಗವಿ ಸಿದ್ದೇಶ್ವರ ಮಠದ ಗುರು ರಾಜ್ಯದಲ್ಲಿ ದೊಡ್ಡ ಹೆಸರಿದೆ. ಅದರಲ್ಲಿ ಇಲ್ಲಿ ಒಬ್ಬರು ಸಾಹಿತಿಗಳು ಕೂಡ ಇದ್ದಾರೆ, ರಾಜ್ಯದಲ್ಲಿ ದೊಡ್ಡ ಹೆಸರು ಮಾಡ್ಯಾರ. ಇಂಥವ್ರೆಲ್ಲರ ವಿಚಾರಗಳನ್ನ ಈ ಗ್ರಾಮದಲ್ಲಿ ಇರೋದ್ರಿಂದ ಎಲ್ಲರೂ ಕೂಡ ಒಂದೇ, ನಾವೆಲ್ಲರೂ ಒಂದೇ ಅನ್ನುವಂಥ ವಿಚಾರ ಈ ಗ್ರಾಮದಾಗ ಅದ. ಅದಕ್ಕೆ ಈ ಗ್ರಾಮ ಯಾವತ್ತೂ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ, ನಾವು ನಿಮ್ಮ ಸಹಕಾರವನ್ನು ಕೇಳ್ತೀವಿ ಅಂತ ಹೇಳಿ ನನಗೆ ಇಲ್ಲಿ ಮಾತನಾಡುವ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಆಯೋಜಕರಿಗೂ, ಇಲ್ಲಿರುವಂಥ ಎಲ್ಲ ವೇದಿಕೆ ಮೇಲಿನ ಗಣ್ಯರಿಗೂ, ಗುರುಗಳಿಗೂ, ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಅಂಬಿಗರ ಚೌಡಯ್ಯ, ಜೈ ವಿಠ್ಠಲ್ ಹೇರೂರು.